ನಾಳೆ ಕೇಂದ್ರ ಬಜೆಟ್ ಮಂಡನೆ. ಈ ಬಾರಿಯಾದರೂ ಕರ್ನಾಟಕಕ್ಕೆ ಸಿಗತ್ತಾ ಬಂಪರ್ ಪ್ಯಾಕೇಜ್? ಸಿಗಬೇಕಾದ ತೆರಿಗೆ ಪಾಲು ಸಿಕ್ಕಿಲ್ಲ ಎಂದ ಸಿಎಂ. ಫೈನಾನ್ಸ್ ಕಿರುಕುಳ ಕಡಿವಾಣಕ್ಕೆ ಸುಗ್ರೀವಾಜ್ಞೆ. ಅಧ್ಯಯನದ ಬಳಿಕ ತೀರ್ಮಾನವೆಂದ ಪರಬ್. ದೌರ್ಜನ್ಯ ಎಲ್ಲ ಜಿಲ್ಲೆಯಲ್ಲೂ ಹೆಚ್ಚಾಗಿದೆ ಎಂದ ವಿಜಯೇಂದ್ರ. ನೂತನ ಜಿಲ್ಲಾಧ್ಯಕ್ಷರ ಆಯ್ಕೆ ಏಕಪಕ್ಷೀಯ. ಅಶೋಕ್ ಬೊಮ್ಮಾಯಿ ವಿಶ್ವಾಸ ತೆಗೆದುಕೊಂಡಿಲ್ಲ. ವಿಜಯೇಂದ್ರ ಉದ್ದಟತನ ಮಾಡಿದ್ದಾರೆ ಎಂದು ರೆಬೆಲ್ಸ್ ಕಿಡಿ. ನನ್ನ ವಿರುದ್ಧ ಉದ್ದೇಶಪೂರ್ವಕ ತನಿಖೆ. ಇಡಿಯಿಂದ ಇಮೇಜ್ ಡ್ಯಾಮೇಜ್ ಎಂದ ಸಿದ್ದರಾಮಯ್ಯ. ಸಿಎಂ ಹೆದರಿಸುವ ಕೆಲಸ ನಡೀತಿದೆ ಎಂದ ತಂಗಡಗಿ. ಕ್ರಿಕೆಟ್ ದೇವರ ಮುಕುಟಕ್ಕೆ ಮತ್ತೊಂದು ಗರಿ. ಜೀವಮಾನ ಸಾಧನೆಗಾಗಿ CK Naidu award. Ashwin bowler ಬುಮ್ರಾಗೂ BCCI ವಿಶೇಷ ಗೌರವ.